ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದರೆ ಮೂಲ ನಕ್ಷತ್ರ. ಮೂಲ ನಕ್ಷತ್ರದಲ್ಲಿ ಹುಟ್ಟೋರು ಯಾವ ರೀತಿ ಸಮಸ್ಯೆ ಅನುಭವಿಸ್ತಾರೆ ಮತ್ತೆ ಇವರ ಜೀವನಗಳಲ್ಲಿ ಹೆಂಗೆ ಮಾನಸಿಕ ಹಿಂಸೆ ತುಂಬಿರ್ತಾರೆ ಅನ್ನೋದು ನಾನು ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಮೂಲ ನಕ್ಷತ್ರದಲ್ಲಿ ಹುಟ್ಟೋರು ಅವರಿಗೆ ಯಾವುದೇ ರೀತಿಯ ಜಾತಕದಿಂದ ಸಮಸ್ಯೆ ಇಲ್ಲ. ಅವ್ರಿಗೆ ಯಾವ ರೀತಿ ಸಮಸ್ಯೆ ಅಂದ್ರೆ ಬೇರೆಯವರ ವ್ಯಕ್ತಿ, ಇನ್ನೊಬ್ಬ ವ್ಯಕ್ತಿಯಿಂದನೇ ಸಮಸ್ಯೆ. ನೀನು ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ಯಾ, ನಿನಗೆ ಮದುವೆ ಜೀವನ ಹಾಳಾಗುತ್ತೆ. ನೀನು ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ಯಾ, ನೀನು ಹೋಗಿರುವಂತ ಮನೆಗೆ ಏನಾದರೂ ಒಂದು ಮದುವೆಯಾಗಿ ಹೋಗುವಂತ ಮನೆಗೆ ಒಂದು ಗಂಡಾಂತರ ಕಾದಿರುತ್ತೆ. ಈ ರೀತಿ ಸಮಸ್ಯೆ ಇವತ್ತು ಮೂಲ ನಕ್ಷತ್ರದವರು ಎಷ್ಟೊಂದು ಜನ ಅನುಭವಿಸ್ತಾ ಇದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಎಷ್ಟೊಂದು ಜನ ಮೂಲ ನಕ್ಷತ್ರ ಅಂತ ಹೇಳ್ಕೊಳಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಮೊದಲನೇದಾಗಿ ಯಾವುದೇ ಒಂದು ವ್ಯಕ್ತಿಯ ಅವನು ಹುಟ್ಟು ಡೇಟ್ ಆಫ್ ಬರ್ತ್ ಆಗಲಿ, ನೀನು 8ನೇ ತಾರೀಕು ಹುಟ್ಟಿದ್ಯಾ, ನೀನು ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ಯಾ, ನೀನು ಈ ನಕ್ಷತ್ರ ಸರಿ ಇಲ್ಲ, ಈ ಪಾದ ಸರಿ ಇಲ್ಲ ಅಂತ ಹೇಳುವುದೇ ನಿಷಿದ್ಧ. ಅದು ಜ್ಯೋತಿಷ್ಯರಾಗ್ಲಿ, ಪುರೋಹಿತರಾಗ್ಲಿ, ಅಥವಾ ಯಾವುದೇ ಒಂದು ವ್ಯಕ್ತಿಯಾಗ್ಲಿ, ಗಂಡಸಾಗ್ಲಿ ಹೆಂಗಸಾಗ್ಲಿ, ಇನ್ನೊಬ್ಬ ವ್ಯಕ್ತಿಗೆ ಯಾರು ಹುಟ್ಟಿರ್ತಾರೆ ಅಥವಾ ಅದು ಯಾವುದೇ ಆಗ್ಲಿ, ಅನುರಾಧ ನಕ್ಷತ್ರ, ನೀನು ದೇವಗುಣದ ಹುಟ್ಟೋರು, ನೀನು ದೇವತರ ಇರ್ತೀಯ ಅಂತ ಅದು ಯಾವುದೇ ಶಾಸನದಲ್ಲಂತೂ ಇಲ್ಲ, ಯಾವುದೇ ಗ್ರಂಥದಲ್ಲಿ ಇಲ್ಲ. ದೇವಗಣದಲ್ಲಿ ಹುಟ್ಟೋರು ದೇವತರನೇ ಬಿಹೇವ್ ಮಾಡ್ತಾರೆ, ರಾಕ್ಷಸ ಗಣದಲ್ಲಿ ಇರೋರು ರಾಕ್ಷಸರ ತರ ಬಿಹೇವ್ ಮಾಡ್ತಾರೆ ಅಂತ ಎಲ್ಲೂ ಉಲ್ಲೇಖ ಇಲ್ಲ. ನಾವು ಹುಟ್ಟಿರುವಂತ ಅದು ಡಿವೈಡ್ ಮಾಡ್ಕೊಂಡಿರೋದಷ್ಟೇ, ದೇವಗಣ, ರಾಕ್ಷಸ ಗಣ, ಮನುಷ್ಯಗಣ ಅಂತ ಈ ರೀತಿ ನಾವು ವಿಂಗಡಣೆ ಮಾಡ್ಕೊಂಡಿದೀವಿ. ಆ ವಿಂಗಡಣೆ ತಕ್ಕನಂಗೆ ಅವನ ಬಿಹೇವಿಯರ್ ಅಂತೂ ಖಂಡಿತ ಇರಲ್ಲ. ಇದನ್ನ ಫಸ್ಟ್ ತಿಳ್ಕೊಳ್ಳಿ. ಇದೇ ರೀತಿ ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋರು, ನಾನೀಗ ಬರ್ದಿದ್ದೀನಿ ಕೆಲವೊಂದು ಬ್ಯಾಡ್ ಅವ್ರ ಜೀವನಗಳಲ್ಲಿ ಯಾವ ರೀತಿ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ, ಅವ್ರ ಪ್ರತಿಯೊಂದು ಹಂತದಲ್ಲೂ ಇದು ಬ್ಯಾಡ್ ಆಗಿರುತ್ತೆ, ನಮ್ಗೆ ಇದು ತೊಂದರೆ ಕೊಡುತ್ತೆ ಅನ್ನೋದು ಪ್ರತಿಯೊಂದು ಹೆಜ್ಜೆಯಲ್ಲೂ ಸಮಸ್ಯೆ ಅನುಭವಿಸ್ತಿರ್ತಾರೆ. ಜಾತಕದಲ್ಲಿ ಕಂಟಕ, ನಿಮ್ಮ ಮೂಲ ನಕ್ಷತ್ರನ ಏನೋ ಒಂದು ಸಮಸ್ಯೆ ಕಣಮ್ಮ ನಿನ್ಗೆ, ಅದು ಫಸ್ಟು ಅವ್ರು ವಿಶ್ಲೇಷಣೆನೇ ಮಾಡಕ್ ಹೋಗಲ್ಲ. ಜಾತಕದಲ್ಲಿ ನಕ್ಷತ್ರ ನೋಡಿ ಡಿಸೈಡ್ ಮಾಡ್ಬಿಡೋದು. ನಕ್ಷತ್ರ ನೋಡಿ ಮೂಲ ನಕ್ಷತ್ರ ನಿನ್ಗೆ ಏನೋ ಒಂದು ಸಮಸ್ಯೆ ಇದೆ, ಜಾತಕದಲ್ಲಿ ಕಂಟಕ ಇದೆ ಅಂತ. ಇನ್ನ ಎರಡನೇ ವಿಚಾರ ನೋಡಪ್ಪ ಅಂದ್ರೆ ಮದುವೆ ಜೀವನದಲ್ಲಿ ಅಶುಭ, ನೀನು ಮ್ಯಾರೇಜ್ ಲೇಟ್ ಆಗ್ತದೆ ಅಂತ ಅನ್ಕೊಳ್ಳೋಣ, ಅವರ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಬರ್ತಾ ಇಲ್ಲ. ಏನಕ್ಕೆ ಅಂದ್ರೆ ಅವ್ರು ಈ ರೀಸನ್ ಹೇಳ್ತಾರೆ, ನೀನು ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ಯಾ ಅದಕ್ಕೆ ಈ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅಂತ. ಇನ್ನು ಮೂರನೇದಾಗಿ ಇದು ಸರ್ವೇ ಸಾಮಾನ್ಯವಾಗಿ ಕೇಳಿರ್ತೀರಾ, ಅತ್ತೆ ಮಾವ ಇಲ್ದಿರುವಂತ ಮನೆಗೆ ಹೆಣ್ಣು ಕೊಡ್ಬೇಕು, ಅಥವಾ ಮದುವೆ ಆಗಿರುವಂತ ಮದುವೆ ಆದ್ರೆ ಮೂಲ ನಕ್ಷತ್ರದಲ್ಲಿ ಇರುವ ಹೆಣ್ಣನ್ನು ಮದುವೆ ಆದ್ರೆ ಯಾವುದೇ ಏನಾದ್ರೂ ಒಂದು ಅಪಘಾತ ಆಗುತ್ತೆ, ಅಥವಾ ಅವ್ರಿಗೆ ಏನಾದ್ರು ಒಂದು ಸಮಸ್ಯೆ ಬರುತ್ತೆ, ಅತ್ತೆ ಮಾವಗೆ ಏನಾದ್ರೂ ಒಂದು ಸಮಸ್ಯೆ ಬರುತ್ತೆ ಅನ್ನೋದು ಸುಮಾರು ಜನ ಆಡೋ ಮಾತಲ್ಲಿ ಹೇಳ್ತಿರ್ತಾರೆ. ಏನೋ ಒಂದು ಕಂಟಕ ಬರುತ್ತೆ ಅತ್ತೆ ಮಾವಗೆ. ಆ ರೀತಿ ಎಲ್ಲ ಏನೂ ಇಲ್ಲ ಶಾಸ್ತ್ರದಲ್ಲಿ, ಆ ರೀತಿ ಇಲ್ಲವೇ ಇಲ್ಲ. ಮೂಲ ನಕ್ಷತ್ರದಲ್ಲಿ ಹುಟ್ಟಿದವರು, ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ, ಎಷ್ಟು ತುಂಬಾ ಪುಣ್ಯವಂತರು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋರ್ಗೆ ಯಾವುದೇ ರೀತಿಯ ಸಮಸ್ಯೆ ಭಯ ಇಲ್ಲ, ಅದಂತೂ 100%. ಈಗ ಗುಡ್ ಸೈಡ್ ನೋಡೋಣ. ಈಗ ಗುಡ್ ಸೈಡ್ ಅಲ್ಲಿ ಸರಸ್ವತಿ ದೇವಿನೇ ಹುಟ್ಟಿರುವಂತದ್ದು ಮೂಲ ನಕ್ಷತ್ರದಲ್ಲಿ. ಎಲ್ಲಿ ನಮ್ಮ ಜನಗಳಿಗೆ ಬುದ್ಧಿ ಕಮ್ಮಿ ಇರುತ್ತೆ, ಅದಕ್ಕೆ ನಾನೇ ಹುಡ್ತೀನಿ ಅಂತ ಸರಸ್ವತಿ ದೇವಿನೇ ಹುಟ್ಟಿರುವಂತದ್ದು ಮೂಲ ನಕ್ಷತ್ರದಲ್ಲಿ. ನಮ್ಗೆಲ್ಲ ವಿದ್ಯಾ ಬುದ್ಧಿ ದಾನ ಮಾಡುವಂತ ಸರಸ್ವತಿ ದೇವಿನೇ ಹುಟ್ಟಿರೋದು ಮೂಲ ನಕ್ಷತ್ರದಲ್ಲಿ. ಇನ್ನ ನಾವು ನೀವೆಲ್ಲ ಯಾವ ಲೆಕ್ಕ? ಎರಡನೇದು ಹನುಮಂತ ಹುಟ್ಟಿರೋದು ಮೂಲ ನಕ್ಷತ್ರದಲ್ಲಿ. ರಾಮನ ಪರಮ ಭಕ್ತ ಹನುಮ ಹುಟ್ಟಿರೋದು ಮೂಲ ನಕ್ಷತ್ರದಲ್ಲಿ. ಇವರೆಲ್ಲ ಹುಟ್ಟಿರೋದು ಏನಕ್ಕೆ ಅಂದ್ರೆ, ನಮ್ಮ ಜೀವ ಮನುಷ್ಯನಲ್ಲಿ ಒಂದು ಸಣ್ಣ ಬುದ್ಧಿ ಇರುತ್ತಲ್ಲ, ಈ ಸಣ್ಣ ಬುದ್ಧಿ ಈಚೆ ಬರ್ಲಿ ಅಂತ ನಾವೇ ದೇವಾನ್ ದೇವತೆಗಳೇ ಹುಟ್ಟಿದ್ದಾರೆ, ಇನ್ನು ನೀವ್ ಯಾವ ಲೆಕ್ಕ ಅಂತ ತೋರ್ಸಕ್ಕೋಸ್ಕರನೇ ಈ ದೇವಿ ಮತ್ತೆ ದೇವ ಹನುಮಂತ ಮತ್ತೆ ಸರಸ್ವತಿ ದೇವಿಯವರು ಹುಟ್ಟಿರುವಂತದ್ದು. ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದ್ರೆ, ಕೆಲವೊಂದು ನಕ್ಷತ್ರ, ಕೆಲವೊಂದು ರಾಶಿ ಮತ್ತೆ ಕೆಲವೊಂದು ನಂಬರ್ಸ್ ಮೇಲೆ ಅವರ ಜೀವನವನ್ನು ಡಿಸೈಡ್ ಮಾಡ್ಬಿಡ್ತಾರೆ. ನೀನ್ ಈ ನಂಬರ್ ಹುಟ್ಟಿದ್ರೆ ನೀನ್ ಹಿಂಗಿರ್ತೀಯ, ಈ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಹಿಂಗಿರ್ತೀಯ. ಅದು ಲೈಫ್ ಲಾಂಗ್ ಇರಕ್ ಸಾಧ್ಯನೇ ಇಲ್ಲ ನಾನು ಹೇಳುವಂಥದ್ದು. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಮನುಷ್ಯನಿಗೆ ಅವನದಾದ ದಶಾಭುಕ್ತಿಗಳಿರುತ್ತೆ. ಆ ದಶಾಭುಕ್ತಿ ಬಂದಾಗಲೇ ಅವ್ನ ಸಮಸ್ಯೆಗೆ ಸಿಗಾಕೊಳ್ಳುವಂಥದ್ದು. ಅವನ ದಶ ತುಂಬಾ ಚೆನ್ನಾಗಿದ್ಯಾ, ಇದೆಲ್ಲ ಏನು ಮ್ಯಾಟ್ರೇ ಆಗಲ್ಲ. ಯಾವ ಮೂಲ ನಕ್ಷತ್ರನೂ ಏನೂ ಆಗಲ್ಲ. ಎಲ್ಲಾ ನಕ್ಷತ್ರ ತರನೂ ಅದು ಒಂದು ನಕ್ಷತ್ರ ಅಷ್ಟೇ. ಆ ನಕ್ಷತ್ರದಲ್ಲಿ ಯಾವ ದಶದಲ್ಲಿ ಹುಟ್ಟಿರ್ತಾರೆ ಅಷ್ಟೇ, ಸಿಂಪಲ್. ಇನ್ ಯಾವುದೇ ರೀತಿಯ ಸಮಸ್ಯೆ, ಈಗ ಮೂಲ ನಕ್ಷತ್ರದಲ್ಲಿ ನೀವು ಏನಾದ್ರು ಹುಟ್ಟಿದ್ರೆ ನೀವು ಕೇತು ದಶೆಯಿಂದ ಪ್ರಾರಂಭ ಆಗಿರುತ್ತೆ ನಿಮ್ಮ ಜೀವನ ಅಷ್ಟೇ. ಅದು ಬಿಟ್ರೆ ನೀನು ಬೇರೆ 27 ನಕ್ಷತ್ರಗಳಿಗೆ ಏನ್ ಫಲ ಸಿಗುತ್ತೋ ಅದೇ ಫಲ ನಿಮಗೂ ಸಿಗುತ್ತೆ. ಇಲ್ಲಿ ಕೆಲವೊಬ್ರು ವಿಚಾರಿಗಳು ಈಗ ರೀಸೆಂಟ್ ಆಗಿ ಇದನ್ನ ಜನಗಳಿಗೆ ಎದುರಿಸುವಂಥದ್ದು. ಅವ್ರಿಗೆ ಏನಾಗುತ್ತೆ ಅಂದ್ರೆ, ಯಾಕೆ ನನ್ಗೆ ಮದ್ವೆ ಆಗ್ತಿರಲ್ಲ, 30 ವರ್ಷ ಆದ್ರೂ ಯಾಕೆ ಮದ್ವೆ ಆಗಲ್ಲ, 35 ಆದ್ರೂ ನಿಮ್ಗೆ ಏನಾದ್ರೂ ಒಂದು ಸಮಜಾಯಿಷಿ ಕೊಡ್ಬೇಕಾಗುತ್ತೆ, ನಿಮ್ಗೆ ಸಮಾಧಾನ ಮಾಡ್ಬೇಕಾಗುತ್ತೆ. ಅದಕ್ಕೆ ಹೇಳುವಂಥದ್ದು ಮೂಲ ನಕ್ಷತ್ರ ನಿಮ್ಗೆ ಮದ್ವೆ ಆಗ್ತಾ ಇಲ್ಲ ಸೊ ಅಂತ ಫಸ್ಟ್ ರೀಸನ್ ಹೇಳ್ತಾರೆ. ಎರಡನೇದು ಕುಜದೋಷ ಅಂತ ಹೇಳ್ಬಿಡ್ತಾರೆ. ಕುಜದೋಷ ಅಂತೇಳಿ ಅದಕ್ಕೆ ಮದ್ವೆ ಆಗ್ತಾ ಇಲ್ಲ ಅಂತೆ. ಕರೆಕ್ಟ್ ರೀಸನ್ ಬೇರೆನೇ ಇರುತ್ತೆ, ಕರೆಕ್ಟ್ ರೀಸನ್ ಬೇರೆನೇ ಇರುತ್ತೆ. ಯಾಕಂದ್ರೆ ನಿಮ್ಮ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. ಯಾವಾಗ ಕಾಂಬಿನೇಷನ್ಸ್ ಬರಲ್ಲ, ನೀವು 5 ಅಲ್ಲ 10 ವರ್ಷ ಹುಡುಗ ಹುಡುಗಿ ಹುಡುಕ್ತಾ ಇದ್ರು ಮ್ಯಾರೇಜ್ ಆಗ್ತಾ ಇರಲ್ಲ. ಅವಾಗ ಏನಾಗುತ್ತೆ, ನೀವು ಈ ಮಾನಸಿಕ ಹಿಂಸೆನ ಬೆಳೆದಿರ್ತೀರಾ. ಆಮೇಲೆ ನೀವು ಪೂಜೆ ಮಾಡಿಸಿ, ಯಜ್ಞ ಮಾಡಿಸಿ, ಹೋಮ ಮಾಡಿಸಿ ಅಂತಾರೆ. ಖಂಡಿತ ಮಾಡಿಸಿ ಹೋಮ ಪೂಜೆ ಎಲ್ಲ ನಿಮ್ಮ ಮನೆಗಳಲ್ಲಿ ಕೂತ್ಕೊಂಡು ಮಿನಿಮಮ್ 1008 ಮಂತ್ರ ಜಪ ಮಾಡಿ. ಈಗ ಏನಾಗಿದೆ ಅಂದ್ರೆ, ಹೋಮ ಮನೇಲಿ ಮಾಡ್ತಾರೆ, ಪುರೋಹಿತರು ಬಂದ್ ಮಾಡ್ತಾರೆ, ಪುರೋಹಿತರ ಮಂತ್ರ ಹೇಳ್ತಾರೆ, ಅವ್ರಿಗೆ ಫಲ ಸಿಗುವಂಥದ್ದು. ನೀವೇನ್ ಮಾಡಿದ್ದೀರಾ? ನೀವು ಎಷ್ಟಾದ್ರೂ ಹೋಮ ಮಾಡಿಸಿ, ಎಷ್ಟಾದ್ರೂ ಯಜ್ಞ ಮಾಡಿಸಿ, ನೀವು ಎಷ್ಟು ಮಂತ್ರ ಹೇಳಿದ್ದೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಟ್ಲೀಸ್ಟ್ ನೀವು ಯಾವ್ದಾದ್ರು ಬೇರೆ ಒಂದು ಹೋಮಕ್ಕೆ ಹೋದ್ರೂ ಮಂತ್ರ ಪಠನೆ ಅಂತೂ ಮಾಡೋದು ನಿಲ್ಲಿಸ್ಬಿಡಿ. ಯಾಕಂದ್ರೆ ಮಂತ್ರದಿಂದನೇ ನಮಗೆ ಶಕ್ತಿ ಸಿಗುವಂಥದ್ದು ಕಲಿಯುಗದಲ್ಲಿ. ನೀವು ದೇವರಿಗೆ ದುಡ್ಡು ಕೊಟ್ಟೆ, ನಾನು ಏನೋ ಹರಕೆ ಮಾಡ್ಕೊಂಡಿದ್ದೀನಿ, ಅವೆಲ್ಲ ಏನೂ ಇಲ್ಲ. ನೀವು ಹರಕೆ ಮಾಡ್ಕೊಂಡಿದ್ರೆ ಹರಕೆ ತೀರಿಸಿ, ಅತಿ ಹೆಚ್ಚು ಮಂತ್ರ ಪಠನೆ ಮಾಡೋದು ನಿಲ್ಲಿಸ್ಬಿಡಿ. ಇನ್ನು ಈ ವಿಚಾರ ಬಗ್ಗೆ ಮಾತಾಡೋದಾದ್ರೆ, ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇನ್ನೊಂದು ಏನಾಗುತ್ತೆ ಅಂದ್ರೆ, ಮ್ಯಾಚ್ ಮೇಕಿಂಗ್ ಅಂತ ನಾವು ನೋಡ್ತೀವಿ. ಅಲ್ಲಿ ಮ್ಯಾಚ್ ಮೇಕಿಂಗ್ ಅಲ್ಲಿ ಈ ನಕ್ಷತ್ರದವ್ರಿಗೆ, ಮೂಲ ನಕ್ಷತ್ರದವ್ರಿಗೆ ಬೇರೆ ನಕ್ಷತ್ರ ಆಗಲ್ಲ ಅಂತ ಹುಡುಗನ ಕಡೆ ರಿಜೆಕ್ಟ್ ಮಾಡುವಂಥದ್ದು. ಏನಕ್ಕೆ ಅಂದ್ರೆ, ನಮ್ಮ ಮನೇಲಿ ನಮ್ಗೇನಾದ್ರು ಆರೋಗ್ಯ ಕೆಟ್ಟಾಗುತ್ತಾ, ಅಥವಾ ಏನಾದ್ರು ಒಂದು ಗಂಡಾಂತರಕ್ಕೆ ನಾವು ಸಿಗಾಕೊಂಡ್ಬಿಡ್ತೀವ ಮೂಲ ನಕ್ಷತ್ರದಲ್ಲಿರೋ ಹೆಣ್ಮಗು ಅಂತ. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಸಿಗುವಂತ ಒಳ್ಳೆ ಫಲನೂ ನೀವು ಕಳ್ಕೊಳ್ತೀರ ಜೀವನಗಳಲ್ಲಿ. ನಿಮ್ಗೆ ಏನಾದ್ರೂ ಕಾಂಬಿನೇಷನ್ಸ್ ಅಲ್ಲಿ ನೆಗೆಟಿವ್ ಆಗಿದೆ, ನಿಮ್ಮ ಹುಡುಗ ಮತ್ತೆ ಹುಡುಗಿಯ ಕಾಂಬಿನೇಷನ್ಸ್ ಅಲ್ಲಿ ಹುಡುಗನಿಂದ ಹುಡುಗಿಗೆ ಕಾಂಬಿನೇಷನ್ಸ್ ನಾವು ನೋಡ್ಬೇಕಾದ್ರೆ ಚಂದ್ರ ಮ್ಯಾಚ್ ಆಗ್ಬೇಕು, ಮೇನ್ ಆಗಿ ಚಂದ್ರ ಲಗ್ನ ಮ್ಯಾಚ್ ಆಗ್ಬೇಕಾಗುತ್ತೆ. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನಾವು ಗುರು, ಶುಕ್ರ ಮತ್ತೆ ಕುಜ ನೋಡ್ತೀವಿ. ಇವೆಲ್ಲ ಮ್ಯಾಚ್ ಆಗಿಲ್ಲ ಅಂದ್ರೆ ಬೇಕಾದ್ರೆ ನೀವು ಬಿಟ್ಬಿಡಿ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಸುಮ್ಮನೆ ಮೂಲ ನಕ್ಷತ್ರದಲ್ಲಿ ಬೇಡ ಅಂತ ಹೇಳಿದ್ರೆ ನಿಮಗ್ ನೀವೇ ಮಾಡ್ಕೊಳ್ತಿರುವಂತ ಮೋಸ, ನೀವು ದೇವರಿಗೆ ಮಾಡುತ್ತಿರುವಂತ ಮೋಸ. ಯಾಕಂದ್ರೆ ದೇವಮಾನಗಳು ಹುಟ್ಟಿರುವಂತದ್ದು ನಕ್ಷತ್ರ ಇದು ಮೂಲ ನಕ್ಷತ್ರ ಅಂತ ನೀವು ಅಸಡ್ಡೆ ಮಾಡ್ತೀರಾ, ಏ ಅವ್ರ ಮೂಲ ನಕ್ಷತ್ರ ಅಂತ. ಮೂಲ ನಕ್ಷತ್ರದವರು ಹುಟ್ಟಿದ್ದಾರೆ, ಸೊ ಅವ್ರಿಗೆ ಮದುವೆ ಆಗೋದು ಬೇಡ. ಈ ರೀತಿ ಇನ್ನೊಬ್ಬರ ವ್ಯಕ್ತಿ ಬಗ್ಗೆ ನಾವು ಹೇಳುವುದು ಈ ಕಲಿಯುಗದಲ್ಲಿ ನಿಷಿದ್ಧ. ಏನಕ್ಕೆ ಅಂದ್ರೆ ಪಾಪನ ನಾವು ಅಂಟಿಸ್ಕೊಳ್ತೀವಿ. ಅವರ ಮೂಲ ನಕ್ಷತ್ರ ಅಂದ್ರೆ ಓ ಅವ್ರ ಮದುವೆ ಹಂಗ ಆಗ್ಬಿಟ್ರೆ ನಮ್ಗೇನಾದ್ರು ಸಮಸ್ಯೆ ಅಂತೆ, ಏ ಅವ್ರಿಗೆ ಮದುವೆ ಆಗ್ಬೇಡಿ ಅಂತ ಹೇಳೋದು. ಈ ರೀತಿ ಸಮಸ್ಯೆ ಕಲಿಯುಗದಲ್ಲಿ ನಡೀತಿರುವಂಥದ್ದೇ ಈ ರೀತಿ. ಇನ್ನೊಬ್ಬರು ವೈಯಕ್ತಿಕ ಜೀವನವನ್ನ ನಾವು ಮಾತಾಡುವಂಥದ್ದು, ಅವ್ರು ಆ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಈ ರಾಶಿಯಲ್ಲಿ ಹುಟ್ಟಿದ್ದಾರೆ, ಈ ನಂಬರಲ್ಲಿ ಹುಟ್ಟಿದ್ದಾರೆ, ಇದು ಖಂಡಿತ ನಿಷಿದ್ಧ. ನಾವು ನೋಡ್ಬೇಕಾಗಿರುವಂಥದ್ದು ಯಾವುದೇ ನಕ್ಷತ್ರದಲ್ಲಿ ಹುಟ್ಲಿ ಅದ್ರದ್ದಾದಂಥ ಒಂದು ಫಲ ಇರುತ್ತೆ. ನೀವು ಮ್ಯಾಚ್ ಮೇಕಿಂಗ್ ಅಲ್ಲೇ ಇದು ಸಮಸ್ಯೆ ಬರೋದು. ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತೀವಿ ನಾವು, 25ರಿಂದ 30 ವರ್ಷ ತನಕ ಯಾವುದೇ ರೀತಿಯ ಸಮಸ್ಯೆ ಇರಲ್ಲ. ನಾವು ಒಂದು ಸಲ ನಾವು ಮದುವೆ ವಿಚಾರಕ್ಕೆ ಅಂತ ತಗೊಂಡಾಗ ಅವತ್ತು ಶುರು ಆಗುತ್ತೆ, ಓ ಮೂಲ ನಕ್ಷತ್ರದನ ಹೆಂಗಪ್ಪ ಜೀವನ ಅಂತ. ಅಲ್ಲಿ ನೀವು ಕೊರಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ನಿಮ್ಗೆ ಖಂಡಿತ ದಶಾಭುಕ್ತಿಗಳು ಬಂದಾಗ ನಿಮ್ಮ ಮ್ಯಾರೇಜ್ ಆಗೇ ಆಗುತ್ತೆ. ಯಾಕಂದ್ರೆ ಇದು ಭಗವಂತ ಮಾಡಿರುವಂತ ನಿಯಮ. ನಿಮ್ಗೆ ಈ ಟೈಮಿಂಗ್ಸ್ ಅಲ್ಲಿ ಮದುವೆ ಆಗುವಂಥದ್ದು, ಈ ಟೈಮಿಂಗ್ಸ್ ಅಲ್ಲಿ ಮಕ್ಕಳಾಗುವಂಥದ್ದು ನಿಯಮ ಭಗವಂತ ಫಿಕ್ಸ್ ಮಾಡಿರ್ತಾನೆ. ನಾವು ಸುಮ್ಮನೆ ಎದುರ್ಕೊಳ್ಳೋದು, ಓ ಮೂಲ ನಕ್ಷತ್ರದಲ್ಲಿ ನಾನು ಹುಟ್ಟುಬಿಟ್ಟಿದ್ದೀನಿ ಹೆಂಗ್ ಹೇಳ್ಕೊಳ್ಳೋಕೆ ಎಷ್ಟೊಂದ್ ಜನ ಎದುರ್ತಾ ಇದ್ದಾರೆ ಇವತ್ತು. ನಕ್ಷತ್ರ ಏನಪ್ಪಾ ಅಂದ್ರೆ ಹಿಂದೆ ಮುಂದೆ ಯಾಕೆ ಅಂದ್ರೆ ಮೂಲ ನಕ್ಷತ್ರ ಇರುತ್ತೆ. ಎಲ್ಲಿ ಮೂಲ ನಕ್ಷತ್ರ ಅಂದ್ರೆ ನಿಮ್ಗೆ ಮದುವೆ ಆಗಲ್ವ ಅಂತ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ. ನಾನು ಹೇಳ್ತೀನಿ, ಖಂಡಿತ ಹೇಳ್ಕೊಳ್ಳಿ, ಇನ್ನು ಫ್ಯೂಚರ್ ಡೇಸಲ್ಲಿ ಇವೆಲ್ಲ ನಿಷಿದ್ಧ ಆಗುತ್ತೆ, ಅವ್ರಿಗೆ ಜನಗಳಿಗೆ ಅರಿವಾಗುತ್ತೆ ಈ ರೀತಿ ಏನೂ ಇಲ್ಲ ಅಂತ. ಕೆಲವೊಬ್ರು ಮಾತ್ರ ಇವತ್ತಿಗೂ ಹೇಳ್ತಿದ್ದಾರೆ ಮೂಲ ನಕ್ಷತ್ರದಲ್ಲಿರೋ ಹೆಣ್ಣು ಮಗಳನ್ನ ಮದುವೆ ಆಗ್ಬಿಡಿ ಅಂತ. ಅಂಥವ್ರು ಖಂಡಿತ ಪಾಪ ಸುತ್ಕೊಳ್ಳೋದಂತೂ ನಿಶ್ಚಿತ. ಇನ್ನೊಬ್ಬರು ವ್ಯಕ್ತಿಯ ಜೀವನ ಬಗ್ಗೆ ನಾವು ಮಾತಾಡೋಕೆ ರೈಟ್ಸ್ ಇಲ್ಲ, ಮತ್ತೆ ಅಧಿಕಾರನೂ ದೇವರು ನಮಗೆ ಕೊಟ್ಟಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬನಿಗೂ ಅವನದೇ ಆದ ಸಮಸ್ಯೆಗಳಿರುತ್ತೆ, ಈಗ ನಾವು ನಮ್ಮದೇ ಆದ ಸಮಸ್ಯೆಗಳಿರುತ್ತೆ. ಜ್ಯೋತಿಷ್ಯ ಅನ್ನೋದು ಒಂದು ವಿಜ್ಞಾನ. ಈ ವಿಜ್ಞಾನ ಹೆಂಗಪ್ಪ ಅಂದ್ರೆ ನಿಮ್ಮ ದಶಾಭುಕ್ತಿಗಳಲ್ಲಿ ಬಂದಾಗ ಅದ್ರ ಫಲ ಕೊಡುತ್ತೆ ಅಷ್ಟೇ. ಅದು ಬಿಟ್ರೆ ಇನ್ನ ಈ ನಕ್ಷತ್ರದಲ್ಲಿರೋರು ಸರಿ ಇಲ್ಲ, ಈ ನಕ್ಷತ್ರದವರು ಹುಟ್ಟಿದ್ರೆ ಚೆನ್ನಾಗಿರ್ತಾರೆ ಅಂತ ಐಡೆಂಟಿಫೈ ಮಾಡಕ್ ಸಾಧ್ಯನೇ ಇಲ್ಲ. ಅವರ ಕರ್ಮಾನುಸಾರ ಅವನ ಈ ಪ್ರೆಸೆಂಟು ಅವನಿಗೆ ಫಲ ಸಿಗ್ತಾ ಇರುತ್ತೆ ಈ ಕಲಿಯುಗದಲ್ಲಿ. ಅದಕ್ಕೆ ಇದೊಂದು ತಾತ್ಕಾಲಿಕವಾಗಿ ನಕ್ಷತ್ರಗಳು ಅವನು ಬಂದಿರುತ್ತೆ. ಅವನು ಹುಟ್ಟಿರುವಂತ ಜನ್ಮ ನಕ್ಷತ್ರ ಮೂಲ ನಕ್ಷತ್ರ ಆಗಿದ್ರೆ ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆ ಅಂತೂ ಇಲ್ಲ. ನೀವು ಖಂಡಿತ ಫೇಸ್ ಮಾಡೇ ಮಾಡ್ತಾರೆ ಜೀವನಗಳಲ್ಲಿ. ಯಾರ್ಯಾರು ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಈ 3 ಪಾಯಿಂಟ್ಸ್ ಅಂತೂ ಖಂಡಿತ ಫೇಸ್ ಮಾಡ್ತಾರೆ. ಈ ಎಜುಕೇಶನ್ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಅಲ್ಲಿ ಕಾಂಬಿನೇಷನ್ಸ್ ಇರಲ್ಲ, ಮೂಲ ನಕ್ಷತ್ರ ಅಂತ ಹೇಳ್ಬಿಡೋದು. ಮೊದಲಲ್ಲಿ ಮದುವೆ ಟೈಮಿಂಗ್ಸ್ ಅಲ್ಲಿ ತುಂಬಾನೇ ಕೊರಗ್ತಾರೆ. ಖಂಡಿತ ಯೋಚನೆ ಮಾಡುವಂಥದ್ದು ಬೇಡ. ನಿಮ್ಮ ದಶಾಭುಕ್ತಿಗಳಲ್ಲಿ ನವಗ್ರಹಗಳಲ್ಲಿ ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. 2ನೇ ಮನೆ, 7ನೇ ಮನೆ, 9ನೇ ಮನೆ ಮತ್ತು 11ನೇ ಮನೆ ಆಕ್ಟಿವೇಟ್ ಆದಾಗ ನಿಮ್ಗೆ ಖಂಡಿತ ಮದುವೆ ಆಗುತ್ತೆ. ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದೀನಿ, ಏನಪ್ಪ ಜೀವನ ಅಂತ ಆಲೋಚನೆ ಮಾಡೋದು ಬಿಟ್ಬಿಡಿ. ಇಷ್ಟು ಮೂಲ ನಕ್ಷತ್ರದ ವಿಚಾರ. ಯಾರ್ಯಾರು ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಅವ್ರಿಗೆ ವಿಡಿಯೋ ಸೆಂಡ್ ಮಾಡಿ, ಅವ್ರಿಗೂ ಅರ್ಥ ಆಗಲಿ. ಮೂಲ ನಕ್ಷತ್ರ ಅಂದ್ರೆ ಭಯ ಬೇಡ. 27 ನಕ್ಷತ್ರ ಇರೋ ಥರನೇ ಇದು ಒಂದು ನಕ್ಷತ್ರ, ಯಾವುದೇ ರೀತಿಯ ಚೇಂಜಸ್ ಏನಿಲ್ಲ. ಬಟ್ ಏನಪ್ಪಾ ಅಂದ್ರೆ ನಾವು ಸರಸ್ವತಿ ಮತ್ತೆ ಹನುಮಂತಿ ದೇವಿಗೆ ಅನುಗ್ರಹ ಇರ್ತಾರೆ. ಯಾರು ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಸರಸ್ವತಿ ದೇವಿ ಮತ್ತು ಹನುಮಂತ ದೇವನ ಅನುಗ್ರಹಕ್ಕೆ ಅವರು ಪಾತ್ರರಾಗಿರ್ತಾರೆ. ಯಾಕಂದ್ರೆ ಅವರು ಅದೇ ನಕ್ಷತ್ರ. ಈಗ ಹುಟ್ಟಿರುವಂಥವ್ರಿಗೆ ಖಂಡಿತ ಇವೆರಡು ದೇವರ ಆಶೀರ್ವಾದ ಖಂಡಿತ ಇರುತ್ತೆ. ನೀವೇನಾದ್ರೂ ಮೂಲ ನಕ್ಷತ್ರ ಅಂತ ಇನ್ನೊಬ್ರು ಹೀಯಾಳ್ಸೋದಾಗ್ಲಿ ತೊಂದರೆ ಕೊಡೋದಾಗ್ಲಿ ಮಾಡಿದ್ರೆ ಸರಸ್ವತಿ ದೇವಿ ನಿಮ್ಮ ಜಾತಕದಲ್ಲಿ ನೆಗೆಟಿವ್ ಆಗಿ ವರ್ಕ್ ಮಾಡ್ತಾರೆ. ಯಾವಾಗ ಸರಸ್ವತಿ ನೆಗೆಟಿವ್ ಆಗಿ ವರ್ಕ್ ಮಾಡ್ತಾರೆ, ಲಕ್ಷ್ಮಿನೂ ಆಟೋಮೆಟಿಕ್ ಆಗಿ ನೆಗೆಟಿವ್ ಆಗುತ್ತೆ. ಲಕ್ಷ್ಮಿ ಮತ್ತೆ ಸರಸ್ವತಿ ದೇವಿನ ಇಬ್ರು ಕಳ್ಕೊಳ್ತೀರ. ಯಾರು ಆಗಿರ್ಬೋದು, ನಾನಾಗ್ಬೋದು, ಪುರೋಹಿತರಾಗ್ಬೋದು, ಜ್ಯೋತಿಷ್ಯರಾಗ್ಬೋದು, ಯಾರು ಮೂಲ ನಕ್ಷತ್ರದ ಬಗ್ಗೆ ಅಥವಾ ಇನ್ನೊಂದು ನಕ್ಷತ್ರದ ಬಗ್ಗೆ ಅಥವಾ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಅಥವಾ ಇನ್ನೊಂದು ಡೇಟ್ಸ್ ಬಗ್ಗೆ ಮಾತಾಡ್ತಾರೆ, ಅವ್ರಿಗೆ ನೆಗೆಟಿವ್ ಅಂತೂ ಇರುತ್ತೆ. ಖಂಡಿತ ಅವರ ಜೀವನಗಳಲ್ಲಿ ಉದ್ಧಾರ ಅಂತೂ ಆಗಲ್ಲ.
ಅವನ ಯಾರು ಏನೇ ಟೈಮಿಂಗ್ಸ್ ಇರಲಿ, ಅವನಿಗೆ ಅದು ಗುಡ್ ಟೈಮ್ ಬ್ಯಾಡ್ ಟೈಮ್ ಅಂತ ಇರುತ್ತೆ. ಅಷ್ಟು ನೋಡಿ ಯಾರು ಹೇಳ್ತಾರೋ ಅವನೇ ನಿಜವಾದ ಜ್ಯೋತಿಷಿ ಆಗಲಿ, ಪುರೋಹಿತರಾಗ್ಲಿ, ನಿಜವಾದ ಒಬ್ಬ ಮಾನವ ಅಂತ ಹೇಳ್ಬೋದು. ಒಬ್ಬ ಏನೇ ಟೈಮಿಂಗ್ಸ್ ಆಗಿ ಹುಟ್ಟಿರ್ಲಿ, ಅವನಿಗೊಂದು ಗುಡ್ ಟೈಮ್ ಬ್ಯಾಡ್ ಟೈಮ್ ಅಂತ ಇರುತ್ತೆ. ಪ್ರತಿಯೊಂದು ವಿಚಾರಕ್ಕೂ ನಾವು ನೋಡ್ಬೋದು. ಆ ಟೈಮಿಂಗ್ಸ್ ನೋಡಿ ಫಲ ಹೇಳುವವನೇ ಜ್ಯೋತಿಷಿ. Thank you friends. ನಾನು ಈ ವಿಡಿಯೋನ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.